ಮಾಜಿ ಶಾಸಕ ಎಂಪಿ ಅಪ್ಪಚ್ಚು ರಂಜನ್ ಅವರು ಕುಶಾಲನಗರ ತಾಲೂಕು ವ್ಯಾಪ್ತಿಯ ಏಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸ್ವೆಟರ್ಗಳನ್ನು ವಿತರಣೆ ಮಾಡಿದರು. ಕೂಡಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಅಪ್ಪಚ್ಚು ರಂಜನ್ ಮಾತನಾಡಿ, ಈಗಾಗಲೇ ಜಿಲ್ಲೆಯಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಸ್ವೆಟರ್ಗಳನ್ನು ವಿತರಣೆ ಮಾಡಲು ಗುರಿ ಹೊಂದಲಾಗಿದ್ದು, ಮಡಿಕೇರಿ ಮತ್ತು ಸೋಮವಾರಪೇಟೆ ಕುಶಾಲನಗರ ತಾಲೂಕು ವ್ಯಾಪ್ತಿಯಲ್ಲಿ ವಿತರಣೆ ಮಾಡಲಾಗಿದೆ ಎಂದರು.
ಮೂವತ್ತು ಸಾವಿರ ಸ್ವೆಟರ್ನ ಹಂಚುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂಬತ್ತು ಸಾವಿರ ವಿರಾಜಪೇಟೆಗೆ, ಎಂಟು ಸಾವಿರ ಮಡಿಕೇರಿಗೆ, ಬಾಕಿ ಇರುವಂಥ ಸ್ವೆಟರ್ನ ಸೋಮವಾರಪೇಟೆ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಪ್ರಾಥಮಿಕ ಶಾಲೆಗಳಿಗೆ ಮಾತ್ರ ಕೊಡ್ತಾ ಇದ್ದೀವಿ. ಆದರೆ ಕೆಲವೊಂದು ಹೈಸ್ಕೂಲ್ಗಳಿಗೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ಚಿಂತನೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆದರೆ ನಮ್ಮ ಉದ್ದೇಶ ಏನು, ಸರ್ಕಾರಿ ಕಿರಿಯ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ಎಸ್ ಸಿ ಎಸ್ ಟಿ ಜನಾಂಗದ ಮಕ್ಕಳು ಹೆಚ್ಚು ಓದ್ತಾರೆ. ಅವರ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳೋ ಉದ್ದೇಶದಿಂದ, ಅವರು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಬೆಚ್ಚನೆ ಇರಬೇಕು ಅಂತ ಉದ್ದೇಶದಿಂದ ಇವತ್ತು ಸ್ವೆಟರ್ನ ಹಂಚುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಸ್ವೆಟರ್ನ ಸ್ವೀಕಾರ ಮಾಡಬೇಕು. ಹೆಲ್ತ್ is wealth ಅಂತಂದರೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲದಕ್ಕೂ ಕೂಡ ಮನಸ್ಸು ಬರ್ತದೆ. ಆ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕಲಿತು ಬುದ್ಧಿವಂತರಾಗಿ, ವಿದ್ಯಾವಂತರಾಗಿ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ತರುವಂಥ ಕೆಲಸವನ್ನು ಮಾಡಬೇಕು. ಅದರ ಜೊತೆಗೆ ನೀವು ವಿದ್ಯಾವಂತರಾಗಿ ಉದ್ಯೋಗ ಹೋದಂಥ ಸಂದರ್ಭದಲ್ಲಿ ಸಮಾಜ ಸೇವೆಯನ್ನು ತಾವು ದುಡಿದ್ರಲ್ಲಿ ಹತ್ತು ಪರ್ಸೆಂಟ್ ಸಮಾಜ ಸೇವೆಯನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ವಿನಂತಿ ಮಾಡಿ ನಿಮಗೆಲ್ಲರಿಗೂ ವಂದಿಸಿ ನನ್ನ
ಅಲ್ಲೇ ಕೂತ್ಕೊಳ್ಳಿ ಮಕ್ಕಳೇ, ಅಲ್ಲಿ ತಗೊಳ್ಳಿ ಮೇಡಮ್. ಕೊಡೋರೆ ಅಲ್ಲೇ ಸೈಜ್ ಮಾಡಿ ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ಇದನ್ನು ವಾಪಸ್ ಪಡ್ಕೊಂಡು ವಾಪಸ್ ಪಡ್ಕೊಳ್ಬೇಕು ನೀವು ಆ ಸೈಜ್.
ಅಪ್ಪಚ್ಚು ರಂಜನ್ ಅವರು ಸ್ವೆಟರ್ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ? ಈ ಶಾಸಕರು ಅಪ್ಪಚ್ಚು ರಂಜನ್ ಅವರು ನಿಮಗೆ ಬೆಚ್ಚಗಿರಕ್ಕೆ ಸ್ವೆಟರ್ ಕೊಟ್ಟಿದ್ದಾರೆ. ಹಾ?
ಶಾಸಕರಾದಂಥ ಶ್ರೀಯುತ ಅಪ್ಪಚ್ಚು ರಂಜನ್ ಸರ್ ಆಗ ನಮ್ಮ ಮಾಜಿ ಸಚಿವ ಸಚಿವರಾದಂಥ ಶ್ರೀಯುತ ಅಪ್ಪಚ್ಚು ರಂಜನ್ ಸರ್ ಅವರು ನಮ್ಮ ಶಾಲೆ ಮೇಲೆ ಅಭಿ ಅಭಿಮಾನ ಇಟ್ಟು ನಮ್ಮ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಅವರು ಉಚಿತವಾಗಿ ನಮಗೆ ಸ್ವೆಟರ್ನ ಕೊಡ್ತಾ ಇದ್ದಾರೆ. ದೇವರು ಅವ್ರಿಗೆ, ಅವ್ರ ಕುಟುಂಬಕ್ಕೆ, ಅವ್ರಿಗೆ ಎಲ್ಲರೂ ಆಯುರಾಯುಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಈ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಅವರು ಮೊದಲಿಂದ, ಈಗಲ್ಲ, ಮೊದಲಿಂದಲೂ ನಮ್ಮ ಶಿಕ್ಷಕರ ಮೇಲೆ ತುಂಬಾ ಅಭಿಮಾನ ಇಟ್ಟಿದ್ರು. ಆದ್ರೆ ಅವ್ರು ಯಾಕೆ ಹಿಂಗಾಯ್ತು ಅಂತ ನಂಗೆ ಬೇಜಾರು. ಯಾವಾಗಲೂ ಒಂದೊಂದ್ಸರಿ ನಾನು ನೆನೆಸ್ಕೊತಾ ಇರ್ತೀನಿ ಅದನ್ನ. ನಮ್ಮ ಶಿಕ್ಷಕರಂದ್ರೆ ಅವರು ನಮ್ಮನ್ನ ಕರೆದು ಒಂದಿನ ಸನ್ಮಾನ ಮಾಡಿ ಅಂತ ಪ್ರತಿದಿನ ನನ್ನ ಫೋಟೋದಲ್ಲಿ ಅವ್ರನ್ನ ನೆನ್ಸ್.
ನಾವು ಕೊಡ್ತೇವೆ, ನಾವು ಕೊಡ್ತೇವೆ.
ನಮಸ್ಕಾರ.
ಕೊಡಪ್ಪ ಭಾಸ್ಕರ್, ಕೊಡಿ, ಎಲ್ಲರೂ ಕೊಡು. ಮೇಡಮ್ ಬನ್ನಿ, ನೀವು ಬನ್ನಿ. ಮೇಡಮ್ ಬನ್ನಿ, ನೀವು ಕೊಡಿ.
ಕೊಡಿ ಕೊಡಿ ಅಮ್ಮ, ನಿಮ್ಗೆ
ಬನ್ನಿ ಕಿರಣ, ಮುಂದೆ ಬನ್ನಿ.
ಸಚಿವರಿಂದ ಸ್ವೆಟರ್ ವಿತರಣಾ ಸಮಾರಂಭ.
ಸ್ಥಳೀಯ ವ್ಯವಸ್ಥಾಪಕರಾದಂಥ ಮತ್ತು
ಒಂದು ಒಳ್ ಒಂದು ಸುದಿನ ಅಂತ ಅನ್ನಿಸ್ಬೋದು. ನಮ್ಮ ಒಂದು ಸೋಮವಾರಪೇಟೆ, ಮಡಿಕೇರಿ, ನಮ್ಮ ಕೊಡಗಿನ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಅವರಾದಂತಹ ಶ್ರೀಯುತ ಅಪ್ಪಚ್ಚು ರಂಜನ್ ಅವರಿಗೆ ನಾನು ಪ್ರಥಮವಾಗಿ ನಮ್ಮ ಶಿಕ್ಷಕರ ಪರವಾಗಿ, ನಮ್ಮ ಎಸ್ ಡಿ ಎಂ ಸಿ ಪರವಾಗಿ, ಮಕ್ಕಳೆಲ್ಲರ ಪರವಾಗಿ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಸಾಹೇಬ್ರ ಜೊತೆ ಇರುವಂಥ ಎಲ್ಲ ಸಿಬ್ಬಂದಿ.
ಕೂಡ ಸರ್ಕಾರಿ ಶಾಲೆಗಳಿಗೆ ಮಾತ್ರ, ಪ್ರಾಥಮಿಕ ಶಾಲೆಗಳಿಗೆ ಮಾತ್ರ ಸ್ವೆಟರನ್ನು ಕೊಡ್ತಾ ಇದ್ದೆವು. ನಮ್ಮ ಮೊಣ್ಣಪ್ಪನವರು ಬಂದು ನಮ್ಮ ಶಾಲೆಗೂ ಮತ್ತು ಮುಖ್ಯೋಪಾಧ್ಯಾಯರು ಬಂದು ನಮ್ಮ ಶಾಲೆಗೆ ಕೊಡಬೇಕು ಅಂತ ವಿನಂತಿಯನ್ನು ಮಾಡಿಕೊಂಡ್ರು. ಇದು ಪ್ರಥಮ ಬಾರಿಗೆ ನಾವು ಪ್ರೈವೇಟ್ ಶಾಲೆಗೆ, ಏಡೆಡ್ ಇನ್ಸ್ಟಿಟ್ಯೂಷನ್ಗೆ ಸ್ವೆಟರನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ವಿ. ತಾವೆಲ್ಲರೂ ಕೂಡ ಅದನ್ನು ಉಪಯೋಗಿಸ್ಕೊಳ್ಬೇಕು. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವೆ, ಹೆಲ್ತ್ is wealth ಅಂತ ಹೇಳ್ತೇವೆ. ಇವತ್ತು ಇಡೀ ಕೊಡಗು ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ಸಾವಿರ ಸ್ವೆಟರನ್ನು ಹಂಚುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಒಂಬತ್ತು ಸಾವಿರ ವಿರಾಜಪೇಟೆ ಕೊಟ್ಟಿದ್ದೀನಿ, ಎಂಟು ಸಾವಿರ ನಮ್ಮ ಮಡಿಕೇರಿ ಕೂಡ ತಾಲೂಕು ಕೊಟ್ಟಿದ್ದೀನಿ. ಬಾಕಿ ಇರುವಂಥ ಹನ್ನೆರಡು ಸಾವಿರ ಚಿಲ್ಲರೆ ಸ್ವೆಟರ್ನ ನಮ್ಮ ಸೋಮವಾರಪೇಟೆ ತಾಲೂಕು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಏಡೆಡ್ ಇನ್ಸ್ಟಿಟ್ಯೂಷನ್ ಆದ್ದರಿಂದ ಇಲ್ಲಿ ಬಡವರ ಮಕ್ಕಳು ಕೂಡ ಇದ್ದಾರೆ, ಎಸ್ ಸಿ ಎಸ್ ಟಿ ಜನಾಂಗದವರು ಕೂಡ ಇದ್ದಾರೆ. ಈ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿ ನನ್ನ ಕ್ಲಾಸ್ಮೇಟ್ ಅವರೇ ಇದ್ದರು, ಪಾರ್ವತಿ ಅಂತ ಹೆಸರು, ಅವರು ನನ್ನ ಕ್ಲಾಸ್ಮೇಟು. ಆ ಸಂದರ್ಭದಲ್ಲಿ ಅವ್ರು ಬರ್ತಾಯಿದ್ರು, ನಮ್ಮನ್ನು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಕರೆಯುವಂಥ ಕೆಲಸವನ್ನು, ಭೇಟಿ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ರು. ಹಾಗಾಗಿ ಇವತ್ತು ತಾವು ಆರೋಗ್ಯವನ್ನು ಕಾಪಾಡಬೇಕು, ಹೆಲ್ತ್ is wealth ಅಂತ ಹೇಳ್ತೇವೆ. ಆ ದೃಷ್ಟಿಯಿಂದ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡು ಒಳ್ಳೆಯ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ ಈ ದೇಶಕ್ಕೆ ಒಳ್ಳೆಯ ಹೆಸರು ತರುವಂಥ ಕೆಲಸವನ್ನು ಮಾಡಿ ಅಂತೇಳಿ ಶುಭ ಕೋರ್ತಾ.